ಗುರಿ ಅನ್ನೋದು ಯೋಚನೆ ಅಲ್ಲ, ಅದು ಒಂದು ಪ್ರಯತ್ನ. ಸುಮ್ಮನೆ ಯೋಚಿಸುವ ಬದಲು ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ನಾವು ಯಾರನ್ನು ಕಣ್ಣು ಮುಚ್ಚಿ ನಂಬುತ್ತೀವೋ ಅವರೇ ನಮ್ಮ ಕಣ್ಣು ತೆರೆಯುವಂತೆ ಮಾಡ್ತಾರೆ. ಸ್ನೇಹಿತರೆ, ಜೀವನದಲ್ಲಿ ಸುಮ್ಮನೆ ಎಂದಿಗೂ ಕಾಲಹರಣ ಮಾಡಬೇಡಿ. ಮುಂದೊಂದು ದಿನ ಕಾಲದ ಕಾಲು ಹಿಡಿದು ಕಾಲಾವಕಾಶ ಬೇಡಿದರೂ ಕೂಡ ಕಾಲ ಎಂದಿಗೂ ನಿಮ್ಮನ್ನು ಕ್ಷಮಿಸುವುದಿಲ್ಲ. ಅವಕಾಶಗಳು ಸಹಜವಾಗಿ ಗಿಟ್ಟಿಸಿಕೊಳ್ಳುವವನು ಅದೃಷ್ಟವಂತ, ಅವಕಾಶಗಳನ್ನು ಸೃಷ್ಟಿಸುವವನು ಬುದ್ಧಿವಂತ, ಅವಕಾಶಗಳನ್ನು ಬಳಸಿಕೊಳ್ಳುವವನು ಜಯಶಾಲಿ. ನೀವು ಈ ಪೈಕಿ ಯಾರಾಗಬೇಕು ಎಂಬುದನ್ನು ನೀವೇ ನಿರ್ಧರಿಸಬೇಕು. ಕಾಲದ ಒಂದೊಂದು ಕ್ಷಣವೂ ನಿಮ್ಮದು, ಅದನ್ನು ಕಾಪಾಡಿಕೊಳ್ಳಿ. ಕೊಯ್ಲಾದ ಮೇಲೆ ತಿರುಗಿ ಚಿಗುರುವುದಕ್ಕೆ ನೀವು ಹುಲ್ಲಲ್ಲ. ಜನ ನಿಮ್ಮ ಸ್ಥಾನಮಾನವನ್ನು ನೋಡಿ ನಿಮ್ಮ ಬಗೆಗಿನ ಅಭಿಪ್ರಾಯವನ್ನು ಬದಲಾಯಿಸ್ತಾನೆ ಇರ್ತಾರೆ. ನೀವು ಒಳ್ಳೆಯ ಸ್ಥಾನಮಾನದಲ್ಲಿದ್ದರೆ ನಿಮ್ಮ ತಪ್ಪುಗಳೆಲ್ಲವನ್ನ ಮನ್ನಿಸ್ತಾರೆ, ಇಲ್ಲದೇ ಇದ್ದರೆ ಅವರೇ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಾ ಇರ್ತಾರೆ. ಹೀಗಾಗಿ ಜನರ ಅಭಿಪ್ರಾಯದ ಬಗ್ಗೆ ಬಹಳ ಮಹತ್ವ ಕೊಡಬೇಡಿ. ಪ್ರತಿಯೊಬ್ಬರಿಗೂ ಒಂದಿಲ್ಲೊಂದು ಸಮಸ್ಯೆ ಇದ್ದೇ ಇರುತ್ತೆ. ಆದರೆ ಅದನ್ನು ಹೇಗೆ ಪರಿಹರಿಸಿಕೊಳ್ಬೇಕು ಎಂಬುದರ ಆಧಾರದ ಮೇಲೆ ಪ್ರತಿಯೊಬ್ಬರ ಸಾಮರ್ಥ್ಯ ನಿರ್ಧಾರ ಆಗಿರುತ್ತೆ. ನೀವು ಇತರರಿಗಿಂತ ಭಿನ್ನವಾಗುವುದಂತೂ ಅಷ್ಟೇ ಸತ್ಯ. ನಿಮ್ಮನ್ನು ಎಲ್ಲರೂ ನಂಬಬೇಕಂತೇನೂ ಇಲ್ಲ, ಅದು ಸಾಧ್ಯವೂ ಇಲ್ಲ. ನಿಮ್ಮನ್ನು ನಂಬಬೇಕಾಗಿರುವವರು ನೀವೇ. ನಿಮ್ಮನ್ನು ನೀವು ನಂಬದೇ ಇದ್ರೆ ಬೇರೆ ಯಾರೂ ನಿಮ್ಮನ್ನು ನಂಬಲ್ಲ. ಜೀವನ ಎಂಬುದು ಖುಷಿ, ಬೇಸರ, ದುಃಖ, ಕಷ್ಟಗಳ ಒಂದು ವರ್ತುಲ. ಮುಂದೆ ಖುಷಿ ಬರುತ್ತೆ ಎಂದರ್ಥ. ಅಲ್ಲಿಯ ತನಕ ಕಾಯುವ ಸಹನೆ ಮತ್ತು ಅದಕ್ಕಾಗಿ ಪ್ರಯತ್ನ ಜಾರಿಯಲ್ಲೇ ಇರಬೇಕು. ನಮ್ಮ ಸಂಪರ್ಕದಲ್ಲಿ ಬರುವ ಪ್ರತಿಯೊಂದು ಜೀವಗಳಿಗೂ ಪ್ರಜ್ಞಾಪೂರ್ವಕವಾಗಿ ನಮ್ಮ ಶಕ್ತಿಯ ಅನುಸಾರವಾಗಿ ಒಳ್ಳೆಯದು ಮಾಡುವುದನ್ನೇ ಮನುಷ್ಯ ಜೀವನ ಅಂತಾರೆ. ಉತ್ತಮ ಅವಕಾಶ ಎಂಬುದು ಅಡೆತಡೆಗಳ ಕೋಟೆಯೊಳಗೆ ಅಡಗಿಕೊಂಡಿರುವ ಅಮೂಲ್ಯವಾದ ವಸ್ತು. ಸ್ನೇಹಿತರೆ, ಭರವಸೆ ಅನ್ನೋದು ಕತ್ತಲು ಕವಿದ ವೇಳೆಯಲ್ಲೂ ಬೆಳಕಿನ ಅನುಭವ ಪಡೆದು ಹಾಡು ಹಾಡುವ ಹಕ್ಕಿ ಇದ್ದಂತೆ. ಕೆಳಗೆ ಬಿದ್ದ ಕೂಡಲೇ ಅದು ಸೋಲು ಎಂದೇನಲ್ಲ, ಬಿದ್ದ ಜಾಗದಲ್ಲೇ ಮತ್ತೆ ಎದ್ದು ನಿಲ್ಲೋದಿದೆಯಲ್ಲ, ಅದು ಕೂಡ ಒಂದು ರೀತಿಯ ಗೆಲುವೇ. ಸಾಧಕನು ಮಾತ್ರ ಪ್ರತಿ ಸವಾಲುಗಳನ್ನು ಸಾಧನೆಯ ಶಿಖರದ ಮೆಟ್ಟಲುಗಳನ್ನಾಗಿ ಮಾಡ್ಕೋತಾನೆ. ಸ್ನೇಹಿತರೆ, ನೀವು ತುಂಬ ಸಾಲ ಮಾಡಿದ್ದೀರಾ. ನಿಮ್ಮ ಸಾಲವೆಲ್ಲ ತೀರಿ ಹೋಗಬೇಕು, ನೀವು ಕೋಟ್ಯಾಧಿಪತಿಯಾಗಿ ಬೆಳೆದು ನಿಲ್ಲಬೇಕು ಅಂದರೆ ಈ ಎರಡು ಕೆಲಸಗಳನ್ನು ತಪ್ಪದೇ ಮಾಡಬೇಕು. ಅದರಲ್ಲಿ ಮೊದಲನೇದ್ದು, ನಿಮಗೆ ತುಂಬ ಸಾಲ ಆಗಿದ್ದರೆ, ನೀವು ಪ್ರತಿದಿನ ಸಾಲದಲ್ಲಿ ಕೊರಗ್ತಾ ಇದ್ದರೆ, ಇಡೀ ಜೀವನ ಎಲ್ಲ ಸಾಲದ ಕೂಪದಲ್ಲೇ ತಳ್ಳಿಕೊಂಡಿದ್ರೆ, ನೀವು ಮಾಡಬೇಕಾಗಿರೋ ಮೊದಲನೇ ಕೆಲಸನೇ ನೀವು ಮಾಡಿರುವಂತಹ ಒಟ್ಟಾರೆ ಸಾಲವನ್ನು ಲೆಕ್ಕ ಮಾಡಬೇಕು. ನೀವು ಮಾಡಿಟ್ಟಿರುವಂತಹ ಒಟ್ಟಾರೆ ಸಾಲವನ್ನು ಹೇಗೆ ತೀರಿಸಬೇಕು ಅಂತ ಮೊದಲು ಪ್ಲ್ಯಾನ್ ಮಾಡ್ಕೋಬೇಕು. ಹೌದು ಸ್ನೇಹಿತರೆ, ಒಟ್ಟಾರೆಯಾಗಿ ನೀವು 5ರಿಂದ 6 ಲಕ್ಷ ರೂಪಾಯಿ ಸಾಲ ಮಾಡಿ ತಿಳ್ಕೊಂಡಿದ್ದೀರಾ ಅಂದ್ಕೊಳ್ಳಿ. ನಿಮ್ಮ ಸಂಬಳ 20,000 ರೂಪಾಯಿ. 20,000 ರೂಪಾಯಿಲಿ ನೀವು ಅತ್ಯಂತ ಕಡಿಮೆ ಅವಧಿಯಲ್ಲಿ 5ರಿಂದ 6 ಲಕ್ಷದವರೆಗಿನ ಸಾಲವನ್ನು ಹೇಗೆ ತೀರಿಸಬೇಕು ಅಂತ ಮೊದಲು ಪ್ಲ್ಯಾನ್ ಮಾಡ್ಕೋಬೇಕು.
ಉದಾಹರಣೆಗೆ 25,000 ರೂಪಾಯಿ ನಿಮಗೆ ಸಂಬಳ ಇದ್ದರೆ ಅದರಲ್ಲಿ ನಿಮ್ಮ ಟೋಟಲ್ ಖರ್ಚು, ವೆಚ್ಚ, ಮನೆಯ ಆಗು ಹೋಗುಗಳೆಲ್ಲ ಸೇರಿ 10,000 ಆಯಿತು ಅಂದ್ಕೊಳ್ಳಿ. ನಿಮಗೆ ಉಳಿದದ್ದು 15,000 ರೂಪಾಯಿಗಳು. ಆ 15,000 ರೂಪಾಯಲ್ಲಿ ನೀವು ಪ್ರತಿ ತಿಂಗಳು 10,000 ರೂಪಾಯಿನ ತೆಗೆದಿಡಬೇಕು. 10,000 ರೂಪಾಯಿಯನ್ನು ತೆಗೆದಿಟ್ಟ ಮೇಲೆ ನಿಮ್ಮ 5,000 ರೂಪಾಯಿ ಉಳಿತಾಯ ಇದೆಯಲ್ಲ, ಆ ಉಳಿತಾಯದಲ್ಲಿಯೇ ಜೀವನ ಮಾಡಬೇಕು. ಆ ಉಳಿತಾಯದಲ್ಲಿ ಮತ್ತಷ್ಟು ಉಳಿತಾಯ ಮಾಡಿ ಆ 10,000 ರೂಪಾಯಿಗೆ ಸೇರಿಸ್ಬೇಕು. ಹೀಗೆ ಮಾಡಿದರೆ ಸುಮಾರು 10,000 ರಿಂದ 12,000 ರೂಪಾಯಿ ನಿಮ್ಮ ಉಳಿತಾಯದ ಖಾತೆಯಲ್ಲಿ ಜಮಾ ಆಗುತ್ತೆ. ಒಂದು ವರ್ಷಕ್ಕೆ ಸರಿಸುಮಾರು ನಿಮ್ಮ ಹತ್ರ 1 ರಿಂದ 1.5 ಲಕ್ಷ ರೂಪಾಯಿ ಜಮಾ ಆಗತ್ತೆ. ಆ 1.5 ಲಕ್ಷ ರೂಪಾಯಿಂದ ಪ್ರತಿ ತಿಂಗಳು ನೀವು ಸಾಲವನ್ನು ತೀರಿಸ್ತಾ ಹೋಗಬೇಕು. ಸ್ನೇಹಿತರೆ, ನೀವು ಮಾಡಿಟ್ಟಿರುವಂತಹ 5 ಲಕ್ಷ ರೂಪಾಯಿ ಸಾಲಕ್ಕೆ ವರ್ಷಕ್ಕೆ ಇಲ್ಲ ಅಂದರೂ 5,60,000 ರೂಪಾಯಿವರೆಗೆ ಆಗಿರುತ್ತೆ ಬಡ್ಡಿ ಎಲ್ಲ ಸೇರಿಸಿ. ಅದಕ್ಕೆ ನೀವು 1.5 ಲಕ್ಷ ರೂಪಾಯಿ ಸೇರಿಸಿದರೆ ನಿಮ್ಮ ಸಾಲ ಒಂದೇ ವರ್ಷದಲ್ಲಿ 4 ಲಕ್ಷ ರೂಪಾಯಿಗೆ ಇಳಿಯುತ್ತೆ. ಅದೇ ತರಹ ನೀವು ಎರಡನೇ ವರ್ಷವೂ ಕೂಡ ಪ್ಲ್ಯಾನ್ ಮಾಡ್ಕೊಳ್ಳಿ. ಈ ಥರ ಮಾಡಿದ್ದೇ ಆದಲ್ಲಿ ನೀವು ಕೇವಲ 3 ವರ್ಷ ಕಷ್ಟಪಟ್ಟರೆ ಸಾಕು, ನಿಮ್ಮ ಎಲ್ಲ ಸಾಲ ತೀರು ಹೋಗುತ್ತೆ. ನಂತರ ನೀವು ಹೇಗೆ ಕೂಡಿಡಬೇಕು, ನಿಮ್ಮ ಉಳಿತಾಯ ಹೇಗಿರಬೇಕು ಅಂತ ನೀವು ಸರಿಸುಮಾರು 3ರಿಂದ 4 ವರ್ಷದಲ್ಲಿ 5ರಿಂದ 5.5 ಲಕ್ಷ ರೂಪಾಯಿ ಸಾಲ ತೀರಿಸಿದ ಅನುಭವ ನಿಮಗಿರುತ್ತೆ. ಆ ಅನುಭವವನ್ನೇ ಬಂಡವಾಳ ಮಾಡಿಕೊಂಡು ನೀವು ಮುಂದೆ ಸಾಗಬೇಕು. ನಿಮ್ಮ ಸಂಬಳ 25,000 ರೂಪಾಯಿ ಇದ್ದಿದ್ದು ಕನಿಷ್ಠ ಪಕ್ಷ 5 ವರ್ಷದಲ್ಲಿ 30ರಿಂದ 35,000 ರೂಪಾಯಿ ಆಗಿರುತ್ತೆ. ಅದರಲ್ಲಿ ನೀವು ಹೇಗೆ ಸಂಸಾರವನ್ನು ನಿಭಾಯಿಸಬೇಕು, ಅದರಲ್ಲಿ ಹೇಗೆ ಉಳಿತಾಯ ಮಾಡಬೇಕು ಅಂತ ನಿಮ್ಮಲ್ಲಿ ಒಳ್ಳೆಯ ಪ್ಲ್ಯಾನ್ ಬಂದಿರುತ್ತೆ. ಆ ಪ್ಲ್ಯಾನ್ ಪ್ರಕಾರ ನೀವು ಸಾಗಿದರೆ ಕೇವಲ 2 ವರ್ಷದಲ್ಲಿ ಕೋಟ್ಯಾಧಿಪತಿಯಾಗಿ ಮುಂದೆ ಜೀವನವನ್ನು ಸಾಗಿಸಬಹುದು. ಇನ್ನು ನೀವು ಮಾಡಬಿರುವಂತಹ ಸಾಲವನ್ನು ಅತಿ ಬೇಗ ತೀರಿಸಬೇಕು ಅಂದರೆ ನೀವು ಮಾಡಬೇಕಾಗಿರುವ ಎರಡನೇ ಕೆಲಸ ಯಾವುದು ಅಂದರೆ ದುಂದು ವೆಚ್ಚವನ್ನು ಬಿಟ್ಟು ಬಿಡಬೇಕು. ಹೌದು ಸ್ನೇಹಿತರೆ, ಈ ಪ್ರಪಂಚದಲ್ಲಿ ನಾವು ಎಷ್ಟು ದುಡಿತೀವೋ ಅದಕ್ಕಿಂತ ಹೆಚ್ಚಾಗಿ ಖರ್ಚನ್ನೇ ಮಾಡ್ತೀವಿ. ಅದು ಎಲ್ಲರಲ್ಲೂ ಕಾಮನ್ ಆಗಿರುವಂಥದ್ದೇ. ವಯಸ್ಸಲ್ವಾ, ಕೇಳಬೇಕಲ್ವಾ, ನಾವು ನಮ್ಮ ಚಟವನ್ನು ಮೊದಲು ಬಿಟ್ಟು ಬಿಡಬೇಕು, ದುಂದು ವೆಚ್ಚವನ್ನು ಮೊದಲು ಬಿಟ್ಬಿಡಬೇಕು. ಹಾಗಿದ್ರೆ ಮಾತ್ರ ನಾವು ಸಾಲದ ಕೂಪದಿಂದ ಬೇಗನೆ ಮೇಗೇಳೋದಕ್ಕೆ ಸಾಧ್ಯ. ಇಲ್ಲ ಅಂದರೆ ನೀವು ಸಾಲದಲ್ಲಿ ಮತ್ತಷ್ಟು ಸಾಲ ಮಾಡಿಕೊಂಡು ಜೀವನವನ್ನೇ ಪ್ರಪಾತಕ್ಕೆ ಬೀಳಿಸ್ಕೋತೀರಾ. ಒಂದು ಉದಾಹರಣೆಗೆ ಹೇಳ್ತೀನಿ, ನೀವು ಪ್ರತಿ ತಿಂಗಳು 5ರಿಂದ 6 ಸಾವಿರ ರೂಪಾಯಿ ನಿಮ್ಮ ದುಂದು ವೆಚ್ಚ ಖರ್ಚು ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ. ಅದರಲ್ಲಿ ಕೇವಲ 2,000 ರೂಪಾಯಿ ಖರ್ಚು ಮಾಡಿ 3,000 ರೂಪಾಯಿ ತೆಗೆದಿಟ್ಬಿಡಿ. ಅದು ಒಂದು ಒಳ್ಳೆಯ ಕಾರ್ಯಕ್ಕೆ ಉಪಯೋಗ ಆಗುತ್ತೆ. ಒಳ್ಳೆಯ ಕಾರ್ಯಕ್ಕೆ ಅನ್ನೋದಕ್ಕಿಂತ ನಿಮ್ಮ ಸಾಲ ಕಡಿಮೆ ಆಗ್ತಾ ಹೋಗುತ್ತೆ. ಕೇವಲ ನೀವು 3ರಿಂದ 4 ವರ್ಷ ಕಷ್ಟಪಟ್ಟು ನೋಡಿ ಸ್ನೇಹಿತರೆ, ನಿಮ್ಮ ಎಲ್ಲ ಸಾಲ ತೀರಿ ಹೋಗೋದ್ರಲ್ಲಿ ಅನುಮಾನವೇ ಇಲ್ಲ. ಹೀಗೆ ಎಷ್ಟೋ ಜನ ಮಾಡಿ ತಮ್ಮ ಸಾಲದ ಕೂಪದಿಂದ ನರಳ್ತಾ ಇರೋರು ಈ ಒಂದು ಒಳ್ಳೆಯ ಪ್ಲ್ಯಾನನ್ನು ಉಪಯೋಗಿಸ್ಕೊಂಡು ಜೀವನದಲ್ಲಿ ಗೆದ್ದಾಗಿದೆ, ಇದೀಗ ನಿಮ್ಮ ಸರದಿ. ಜೀವನ ಹಾಳು ಮಾಡಬೇಡಿ. ಇದು ನಿಮಗೆ ಸಿಕ್ಕಿಂತಹ ಒಳ್ಳೆಯ ಅವಕಾಶ. ಇಂತಹ ಒಳ್ಳೆಯ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಜೀವನದಲ್ಲಿ ನೀವು ಕೂಡ ಮುಂದೆ ಸಾಗಿ, ನೀವು ಕೂಡ ಒಬ್ಬ ಸಾಧಕರ ಲಿಸ್ಟ್ನಲ್ಲಿ ಸೇರ್ಕೊಳ್ಳಿ. ಸ್ನೇಹಿತರೆ, ಈ ಎರಡು ಕೆಲಸಗಳನ್ನು ನೀವು ಚಾಚು ತಪ್ಪದೆ ಮಾಡ್ತಾ ಹೋಗಿ, ನಿಮ್ಮ ಜೀವನ ಬದಲಾಗೋದ್ರಲ್ಲಿ ಸಂಶಯವೇ ಇಲ್ಲ. ಸಣ್ಣ ಸಣ್ಣ ಪ್ರಯತ್ನಗಳು ಕೂಡ ಅತಿ ಮುಖ್ಯವಾದುದು ಸ್ನೇಹಿತರೆ. ಅದನ್ನು ಮಾಡೋದಷ್ಟೇ ಅಲ್ಲ, ಅದಕ್ಕೆ ನಮ್ಮ ಬೆನ್ನು ನಾವು ತಟ್ಕೊಳ್ಳೋದು ಕೂಡ ಮುಖ್ಯ. ಅದರಿಂದ ಪ್ರೇರಣೆ ಪಡೆದು ಇನ್ನೂ ಹೆಚ್ಚು ಪ್ರಯತ್ನ ಮಾಡ್ತೀವಿ. ಸಕ್ಸಸ್ ಸಿಗಬೇಕಂದ್ರೆ ಸಂಕಷ್ಟಗಳನ್ನು ಎದುರಿಸಲೇಬೇಕು, ನೋವನ್ನು ಅನುಭವಿಸಲೇಬೇಕು. ಸಂಕಷ್ಟಗಳು ಯಶಸ್ಸಿನ ಮುಖ್ಯ ಭಾಗವಾಗಿರುತ್ತೆ ಅಂತ ಡಾಕ್ಟರ್ APJ Abdul Kalam ಸಾಹೇಬರು ಹೇಳೋದನ್ನು ಯಾವತ್ತೂ ಮರಿಬೇಡಿ. ಜನ ನಿಮ್ಮ ಹತ್ರ ಕಲ್ಲನ್ನು ಎಸಿತಾ ಇದ್ದಾರೆ ಅಂತ ಇಟ್ಕೊಳ್ಳಿ, ಆ ಕಲ್ಲುಗಳನ್ನೇ ಮೈಲಿಗಲ್ಲುಗಳನ್ನಾಗಿ ನೀವು ಪರಿವರ್ತಿಸಬೇಕು. ಕಾಯಕವೇ ಕೈಲಾಸ, ಕರ್ತವ್ಯವೇ ಪರಮೋದ್ದೇಶ ಅನ್ನೋದನ್ನು ನೀವು ಯಾವುದೇ ಕಾರಣಕ್ಕೂ ಮರಿಬಾರ್ದು. ನೀವು ಆಗಸದಲ್ಲಿ ಹದ್ದಿನ ಜೊತೆ ಹಾರಬೇಕೆಂದು ಕನಸು ಕಂಡ್ರೆ ನೀರಿನಲ್ಲಿ ಬಾತುಕೋಳಿಯ ಜೊತೆ ಈಜುವುದನ್ನು ನಿಲ್ಲಿಸಬೇಕು. ನಿಮ್ಮ ಗುರಿ ಮತ್ತು ಸಾಧನೆಗೆ ಪೂರಕವಾಗುವ ಕಾಯಕದಲ್ಲಿ ಸದಾ ನಿರಂತರವಾಗಿರಬೇಕು. ಪ್ರತಿ ಸಮಸ್ಯೆಯ ಆಳದಲ್ಲಿ ಅದರ ಪರಿಹಾರದ ಬೀಜವೂ ಕೂಡ ಇದ್ದೇ ಇರುತ್ತೆ. ನಿಮ್ಮಲ್ಲಿ ಸಮಸ್ಯೆಗಳೇ ಇದ್ದೇ ಇದ್ದರೆ ನಿಮಗೆ ಬೀಜಗಳು ಸಿಗಲಾರದು. ಕನಸುಗಳು ಬರುತ್ತವೆ, ಹೋಗುತ್ತವೆ. ನಿರಂತರವಾಗಿ ಅವುಗಳನ್ನು ಹಿಂಬಾಲಿಸಿ ಪ್ರಯತ್ನಿಸಿದರಷ್ಟೇ ನನಸುಗಳಾಗಿ ಮಾರ್ಪಾಡಾಗತ್ತೆ. ಸ್ನೇಹಿತರೆ, ಬದುಕಿನಲ್ಲಿ ನೀವು ಗಿಳಿಯಾಗಬೇಡಿ, ಹದ್ದಾಗಿ. ಹದ್ದು ಮೌನಿಯಾದರೆ ಅದಕ್ಕೆ ನೀಲಿ ಆಗಸವನ್ನು ಮುಟ್ಟುವ ಆತ್ಮಶಕ್ತಿ ಇದೆ. ನೀವು ಸಾಧನೆ ಕಡೆಗೆ ಹೆಜ್ಜೆ ಹಾಕಲು ನಿರ್ಧರಿಸಿದಾಗ ಯಾವತ್ತೂ ಹಿಂದೆ ತಿರುಗಿ ನೋಡಬೇಡಿ. ಸಾಧನೆ ಮಾಡಿದ ನಂತರ ಸಾಗಿ ಬಂದ ಹಾದಿಯನ್ನ ಮತ್ತು ಸಾಧನೆಗೆ ನಿಮ್ಮನ್ನು ಸಹಕರಿಸಿದವರನ್ನ ಯಾವತ್ತೂ ಮರೆಯೋದಕ್ಕೆ ಹೋಗಬೇಡಿ. ಕೊನೆಗೊಂದು ಮಾತು, ಒಬ್ಬ ಬೆಳೀತಾ ಇದ್ದಾನೆ ಅಂದರೆ ನಿಮ್ಮ ಕೈಲಿ ಸಾಧ್ಯವಾದಷ್ಟು ಬೆಳೆಸಿ, ಆದರೆ ಯಾವತ್ತೂ ಹೊಟ್ಟೆ ಕಿಚ್ಚುಪಟ್ಟು ಅವರನ್ನು ತುಳಿಬೇಡಿ. ಯಾಕಂದರೆ ನಿಮ್ಮ ಕಿಚ್ಚಿಗೆ ಇನ್ನೊಬ್ಬರ ಜೀವನ ಹಾಳಾಗುತ್ತದೆ ಎಂಬುದನ್ನು ಮರಿಬೇಡಿ. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಇಂತಹ ಮತ್ತಷ್ಟು ಒಳ್ಳೊಳ್ಳೆ ವಿಡಿಯೋಗಳು ನಿಮ್ಮ ಮುಂದೆ ಪ್ರತಿದಿನ ಬರ್ತಾನೆ ಇರುತ್ತೆ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.